ಸಂವೇದ ಕಾರ್ಯಕ್ರಮದಡಿಯಲ್ಲಿ 7ನೇ ತರಗತಿ ವಿಜ್ಞಾನ ವಿಷಯದ ಮೊದಲನೇ ಅಧ್ಯಾಯವಾದ ಸಸ್ಯಗಳಲ್ಲಿ ಪೋಷಣೆ ಎಂಬ ವಿಡಿಯೋ ಪಾಠಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮಕ್ಕಳೇ, ಇವತ್ತಿನ ಘಟಕದಲ್ಲಿ ನಾವು ಸಸ್ಯಗಳಲ್ಲಿ ಪೋಷಣೆ ಎಂಬ ಅಧ್ಯಾಯದ ಬಗ್ಗೆ ಸವಿವರವಾಗಿ ತಿಳಿದುಕೊಳ್ಳಲಿದ್ದೇವೆ. ಮಕ್ಕಳೇ, ಇಲ್ಲಿ ಚಿತ್ರ ಕಾಣ್ತಾ ಇದೆ. ಈ ಚಿತ್ರದಲ್ಲಿ ನೀವೇನನ್ನು ನೋಡ್ತಾ ಇದ್ದೀರಾ? ಆಹಾರ ಪದಾರ್ಥಗಳು. ಆಹಾರ ಪದಾರ್ಥಗಳನ್ನು ನಾವು ಕಾಣ್ತಾ ಇದ್ದೀವಿ. ಏನೇನಿದೆ? ಇಡ್ಲಿ, ಸಾಂಬಾರ್, ಹಣ್ಣುಗಳು ಇತ್ಯಾದಿಗಳನ್ನೆಲ್ಲ ನೀವು ನೋಡ್ತಾ ಇದ್ದೀರಾ. ಹಾಗಾದರೆ ಇದು ಆಹಾರ. ಆಹಾರ ನಮಗೆ ಏನಕ್ಕೆ ಬೇಕು? ಆಹಾರ ಶಕ್ತಿ ಪಡೆಯಲಿಕ್ಕೆ ನಮಗೆ ಬೇಕು. ಆಹಾರ ಏಕೆ ಬೇಕಪ್ಪ ಅಂತಂದರೆ ಶಕ್ತಿ ಬೇಕು. ಏನಕ್ಕೆ ಶಕ್ತಿ ಏನಕ್ಕೆ ಬೇಕು? ಕೆಲಸ ಮಾಡಲಿಕ್ಕೆ ಬೇಕು. ಹಾಗಾದರೆ ನಾನು ಕೆಲಸನೇ ಮಾಡೋದಿಲ್ಲ, ಆಹಾರ ಬೇಡವಾ? ಕೆಲಸ ಮಾಡಲಿಲ್ಲ ಅಂದರೂ ಶಕ್ತಿ ಬೇಕು. ಯಾಕೆ ಅಂತಂದರೆ ನಮ್ಮ ದೇಹದಲ್ಲಿ ಅನೇಕ ಕಾರ್ಯಚಟುವಟಿಕೆಗಳು ನಾವು ವಿಶ್ರಾಂತ ಸ್ಥಿತಿಯಲ್ಲಿದ್ದಾಗಲೂ ಸಹಿತ ನಡೀತಾ ಇರ್ತವೆ. ಹಾಗಾಗಿ ನಮಗೆ ಆಹಾರ ಬೇಕು. ನಾವು ತಿನ್ನತಕ್ಕಂಥ ಆಹಾರದಲ್ಲಿ ಏನೇನಿರುತ್ತೆ ಅನ್ನೋದನ್ನ ನೀವು ಇಂದಿನ ತರಗತಿಯಲ್ಲಿ ಅಧ್ಯಯನ ಮಾಡಿದ್ದೀರಾ. ಪ್ರೋಟೀನ್, ಕೊಬ್ಬು, ವಿಟಮಿನ್, ಖನಿಜಗಳು ಪ್ರಮುಖ ಘಟಕಗಳಾಗಿವೆ. ಇವ್ರ ಬಗ್ಗೆ ಎಲ್ಲ ನೀವು ತಿಳ್ಕೊಂಡಿದ್ದೀರಾ. ಈ ಆಹಾರದ ಘಟಕಗಳನ್ನೇ ನಾವೇನಂತ ಕರಿತೀವಿ? ಪೋಷಕಗಳು ಅಂತ ಕರಿತೀವಿ. ಈಗ ನೀವು ಒಂದು ಚಿತ್ರನ ಗಮನಿಸ್ತಾ ಇದ್ದೀರಾ. ಈ ಚಿತ್ರದಲ್ಲಿ ಏನೇನೆಲ್ಲ ಕಾಣ್ತಾ ಇದೆ? ಗೆಣಸು, ಆಲೂಗೆಡ್ಡೆ, ಕಬ್ಬು, ಪಪ್ಪಾಯ, ಕಲ್ಲಂಗಡಿ, ಮಾವು, ಮೆಕ್ಕೆಜೋಳ, ಸಜ್ಜೆ, ಅಕ್ಕಿ, ಗೋಧಿ ಇದೆಲ್ಲ ಕಾಣ್ತಾ ಇದೆ. ಇವುಗಳ ಚಿತ್ರ ಕಾಣ್ತಾ ಇದೆ. ಈ ಆಹಾರ ಪದಾರ್ಥಗಳಲ್ಲಿ ಇರತಕ್ಕಂಥ ಪ್ರಮುಖವಾದ ಪೋಷಕಾಂಶ ಯಾವುದು? ಪೋಷಕ ಯಾವುದು? ಅದು ಕಾರ್ಬೋಹೈಡ್ರೇಟ್. ಇವೆಲ್ಲ ಕಾರ್ಬೋಹೈಡ್ರೇಟ್ನ ಕೆಲವು ಆಕಾರಗಳು. ಹಾಗಾದರೆ ಇಷ್ಟು ಆಹಾರ ಪದಾರ್ಥಗಳಲ್ಲಿ ಮಾತ್ರ ಕಾರ್ಬೋಹೈಡ್ರೇಟ್ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಇನ್ನೂ ಅನೇಕ ಆಹಾರ ಪದಾರ್ಥಗಳಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತೆ. ಕಾರ್ಬೋಹೈಡ್ರೇಟ್ಗಳು ಅಂದರೆ ಏನು? ಕಾರ್ಬನ್, ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳಿಂದಾದ ಸಂಯುಕ್ತ ವಸ್ತುಗಳಿಗೆ ನಾವು ಕಾರ್ಬೋಹೈಡ್ರೇಟ್ಗಳು ಅಂತ ಹೇಳ್ತೀವಿ. ಇವು ಶಕ್ತಿಯನ್ನು ಕೊಡತಕ್ಕಂಥ ಆಹಾರ ಪದಾರ್ಥಗಳು. ನಮ್ಮ ದೇಹಕ್ಕೆ ಪ್ರಮುಖವಾದ ಶಕ್ತಿ ಬರೋದೇ ಈ ಕಾರ್ಬೋಹೈಡ್ರೇಟ್ಗಳಿಂದ. ಹಾಗಾಗಿ ಇವುಗಳನ್ನು ನಾವು ಹೆಚ್ಚು ಬಳಸ್ತೀವಿ. ನಿಮಗೆ ಅರ್ಥ ಆಗಬೇಕಂದ್ರೆ, ಓಡಿ ಓಡಿ ಸುಸ್ತಾದಾಗ ಏನು ಮಾಡ್ತಾರೆ? ಒಂಥರ ಪುಡಿಯನ್ನು ನಿಮಗೆ ಹಾಕಿ ಕೊಡ್ತಾರೆ. ಆ ಪುಡಿಯನ್ನು ನಾವು ನಾಲಿಗೆಯಿಂದ ನೆಕ್ಕಿದಾಗ ಏನಾಗುತ್ತೆ? ಬೇಗ ಶಕ್ತಿ ಸಿಗುತ್ತೆ. ಇದನ್ನು ನೀವು ಗಮನಿಸಿದ್ದೀರಾ, ಗ್ಲೂಕೋಸ್ ಅಂತ. ಆ ಗ್ಲೂಕೋಸ್ ಪುಡಿ ಅನ್ನೋದು ನಿಮಗೆಲ್ಲ ಗೊತ್ತಿದೆಯಲ್ಲ, ಅದು ಕಾರ್ಬೋಹೈಡ್ರೇಟೇ. ಈಗ ಇನ್ನೊಂದು ಚಿತ್ರನ ನೀವು ಗಮನಿಸ್ತಾ ಇದ್ದೀರಾ. ಏನು ನೋಡ್ತಾ ಇದ್ದೀರಾ ಇಲ್ಲಿ? ಇಲ್ಲೂ ಸಹಿತ ಅನೇಕ ಆಹಾರ ಪದಾರ್ಥಗಳಿವೆ ಅಲ್ವಾ? ನೋಡಿ ಯಾವ್ಯಾವ್ದಿದೆ? ಮಾಂಸ, ತುಪ್ಪ, ಹಾಲು, ಬೆಣ್ಣೆ, ಕ್ರೀಮ್, ಮೊಟ್ಟೆ, ಮೀನು ಮತ್ತು ವಿವಿಧ ರೀತಿಯ ಎಣ್ಣೆಗಳು, ಗೋಡಂಬಿ, ಕಡಲೆಕಾಯಿ ಬೀಜ. ಹಾಗಾದರೆ ಇದರಲ್ಲೆಲ್ಲ ಇರತಕ್ಕಂಥ ಪ್ರಮುಖವಾದ ಪೋಷಕ ಯಾವುದು? ಆಹಾರದ ಘಟಕ ಯಾವುದು? ಯಾವುದು ನಿಮಗೆ ಗೊತ್ತಿದೆ ಅಲ್ವಾ ಮಕ್ಕಳೇ? ಖಂಡಿತ ಜಾಣ ಮಕ್ಕಳು ನೀವು, ನಿಮಗಿದೆಲ್ಲ ಗೊತ್ತಿದೆ. ಇವೆಲ್ಲ ಕೊಬ್ಬಿನ ಕೆಲವು ಆಕಾರಗಳಾಗಿವೆ. ಹಾಗಾದರೆ ಕೊಬ್ಬು ಅಂದ್ರೆ ಏನು? ಇದು ಸಹಿತ ಒಂದು ಸಂಯುಕ್ತ ವಸ್ತು. ಇದು ಯಾವುದರಿಂದ ಆಗಿರುತ್ತದೆ? ಕಾರ್ಬನ್, ಹೈಡ್ರೋಜನ್ ಮತ್ತು ಆಕ್ಸಿಜನ್ನಿಂದನೇ ಆಗಿರುತ್ತೆ. ಹಾಗಾದರೆ ಕಾರ್ಬೋಹೈಡ್ರೇಟ್ಗಳು ಅವರಿಂದನೇ ಆಗಿರುತ್ತೆ, ಕೊಬ್ಬು ಅವುಗಳಿಂದನೇ ಆಗಿರುತ್ತಾ? ಖಂಡಿತವಾಗ್ಲೂ ಹೌದು. ಆದರೆ ಅಲ್ಲಿ ಅಣುಗಳ ಜೋಡಣೆಯಲ್ಲಿ ವ್ಯತ್ಯಾಸ ಇರೋದ್ರಿಂದ ಅವುಗಳ ಸ್ವರೂಪ ಬೇರೆ ಬೇರೆಯಾಗಿರುತ್ತೆ. ಇವೂ ಸಹ ಶಕ್ತಿಯನ್ನು ಕೊಡುವ ಆಹಾರ ಪದಾರ್ಥಗಳಾಗಿವೆ. ಕೊಬ್ಬು ಕಾರ್ಬೋಹೈಡ್ರೇಟ್ಗೆ ಹೋಲಿಸಿದಲ್ಲಿ ಹೆಚ್ಚಿನ ಶಕ್ತಿಯನ್ನು ಕೊಡುತ್ತದೆ. ಈಗ ಮತ್ತೊಂದು ಚಿತ್ರದಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಹಲವಾರು ರೀತಿಯ ಬೇಳೆಗಳಿದೆ. ಹೆಸರುಕಾಳು, ತೊಗರಿಬೇಳೆ, ಬೀನ್ಸ್, ಮಾಂಸ, ಮೀನು, ಪನ್ನೀರ್. ಹಾಗಾದರೆ ಈ ಒಂದು ಆಹಾರ ಪದಾರ್ಥಗಳಲ್ಲಿ ಯಾವ ರೀತಿಯ ಪೋಷಕಾಂಶ ಇದೆ ಗೊತ್ತಲ್ವಾ? ಖಂಡಿತವಾಗ್ಲೂ ನೀವು ಹೇಳಿದ್ದು ನಿಜ. ಪ್ರೋಟೀನ್ಗಳು ಈ ಒಂದು ಆಹಾರ ಪದಾರ್ಥಗಳಲ್ಲಿ ಪ್ರಮುಖವಾಗಿರತಕ್ಕಂಥ ಪೋಷಕಾಂಶವಾಗಿದೆ. ಹಾಗಾದರೆ ಕಾರ್ಬೋಹೈಡ್ರೇಟ್ ಇರಲ್ವಾ, ಕೊಬ್ಬು ಇರಲ್ವಾ? ಅದು ಇರುತ್ತೆ ಸ್ವಲ್ಪ ಪ್ರಮಾಣದಲ್ಲಿ, ಇರಲೇಬಾರ್ದು ಅಂತ ಯಾವ ನಿಯಮನೂ ಇಲ್ಲ. ಅತ್ಯಧಿಕವಾಗಿ ಪ್ರೋಟೀನನ್ನು ಈ ಆಹಾರ ಪದಾರ್ಥಗಳು ನಮಗೆ ದೊರಕಿಸಿ ಕೊಡುತ್ತವೆ. ಹಾಗಾದರೆ ಪ್ರೋಟೀನ್ ಅಂದರೆ ಏನು? ಇದು ಅಷ್ಟೇ, ಪ್ರೋಟೀನ್ಗಳು ಅಷ್ಟೇ, ಕಾರ್ಬನ್, ಹೈಡ್ರೋಜನ್, ಆಕ್ಸಿಜನ್ ಅಷ್ಟೇ ಅಲ್ಲದೆ ಅದರ ಜೊತೆಗೆ ಇನ್ನೊಂದು ನೈಟ್ರೋಜನ್ ಅನ್ನೋ ಮೂಲ ವಸ್ತು ಸೇರಿ ಅಮೈನೋ ಆಮ್ಲಗಳೆಂಬ ಒಂದು ಸಂಯುಕ್ತ ವಸ್ತು ಆಗುತ್ತೆ. ಈ ಅಮೈನೋ ಆಮ್ಲಗಳು ಜೋಡಣೆಯಿಂದ ಪ್ರೋಟೀನ್ ಉತ್ಪತ್ತಿಯಾಗುತ್ತೆ. ಈ ಪ್ರೋಟೀನ್ ನಮ್ಮ ದೇಹದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸೋದ್ರಿಂದ ಅದನ್ನು ನಾವೇನಂತ ಕರಿತೀವಿ? ದೇಹ ನಿರ್ಮಾಣಕಾರಕ ಅಂತ ಕರಿತೀವಿ. ಈಗ ವಿಟಮಿನ್ಗಳು ಮತ್ತು ಜೀವಸತ್ವಗಳು ನೀವೆಲ್ಲ ಕೇಳಿದ್ದೀರಾ ವಿಟಮಿನ್ಗಳು ಅಂತ. ಈಗ ವಿಟಮಿನ್ ಎ ಮಾತ್ರೆಯನ್ನು ಮಧ್ಯಾಹ್ನದ ಬಿಸಿಯೂಟದಲ್ಲಿ ನಾವು ಕೊಡ್ತೀವಿ ಮಕ್ಕಳಿಗೆಲ್ಲ, ನೀವೆಲ್ಲ ತಿಂದಿರ್ತೀರ ಮಾತ್ರೆನ. ಅದು ಏನನ್ನು ಕೊಡುತ್ತೆ? ವಿಟಮಿನನ್ನು ಕೊಡುತ್ತೆ. ಈಗ ವಿಟಮಿನ್ ಅಂದರೆ ಏನು? ಜೀವಸತ್ವ ಅಂತ ಕನ್ನಡದಲ್ಲಿ ಹೇಳ್ತೀವಿ. ದೇಹವು ಸರಿಯಾಗಿ ಕೆಲಸ ಮಾಡಲು ಮತ್ತು ಆರೋಗ್ಯವಾಗಿರಲು ಬೇಕಾದ ಅಗತ್ಯ ಪೋಷಕಾಂಶಗಳೇ ವಿಟಮಿನ್ಗಳು. ಯಾವ್ಯಾವ ರೀತಿಯ ವಿಟಮಿನ್ಗಳಿದೆ ಬನ್ನಿ ತಿಳ್ಕೊಳ್ಳೋಣ. ವಿಟಮಿನ್ ಎ, ವಿಟಮಿನ್ಗಳಲ್ಲಿ ಹಲವಾರು ವಿಧಗಳಿವೆ. ಅದರಲ್ಲಿ ಮೊದಲಿಗೆ ವಿಟಮಿನ್ ಎ. ವಿಟಮಿನ್ ಎನ ಕೆಲವು ಆಕಾರಗಳನ್ನು ನೀವು ಚಿತ್ರದಲ್ಲಿ ನೋಡ್ತಾ ಇದ್ದೀರಾ. ಪಪ್ಪಾಯ, ಹಾಲು, ಮಾವು, ಕ್ಯಾರೆಟ್ ಇತ್ಯಾದಿಗಳು. ಪ್ರಮುಖವಾಗಿ ಹಳದಿ ಬಣ್ಣದ ಆಹಾರ ಪದಾರ್ಥಗಳಿಂದ ನಮಗೆ ವಿಟಮಿನ್ ಎ ದೊರಕುತ್ತೆ. ಹಾಗಾದರೆ ವಿಟಮಿನ್ ಎನ ಪ್ರಾಮುಖ್ಯತೆ ಏನು? ಏನಕ್ಕೆ ನಮ್ಮ ಆಹಾರದಲ್ಲಿ ಇದನ್ನು ನಾವು ಸೇವಿಸಬೇಕಪ್ಪ ಅಂದರೆ, ನೀವು ಕೇಳಿದ್ದೀರಾ, ಕೆಲವರಿಗೆ ರಾತ್ರಿ ಹೊತ್ತಾದರೆ ಕಣ್ಣು ಕಾಣಲ್ಲ, ರಾತ್ರಿ ಮಾತ್ರ, ಬೆಳಗ್ಗೆ ಹೊತ್ತು ಚೆನ್ನಾಗಿ ಕಾಣುತ್ತೆ. ರಾತ್ರಿ ಹೊತ್ತು ಯಾಕೆ ಕಣ್ಣು ಕಾಣಲ್ಲ ಅಂದರೆ ವಿಟಮಿನ್ ಎನ ಕೊರತೆಯಿಂದ ಕಣ್ಣುಗಳು ಸಮರ್ಪಕವಾಗಿ ಕಾರ್ಯನಿರ್ವಹಿಸೋಕ್ಕೆ ಸಾಧ್ಯವಾಗಲಿಲ್ಲ. ಹಾಗಾಗಿ ನಮಗೆ ವಿಟಮಿನ್ ಎ ನಮ್ಮ ಆಹಾರದಲ್ಲಿ ಅಗತ್ಯವಾಗಿ ನಾವು ಸೇವಿಸಬೇಕಾಗುತ್ತೆ. ವಿಟಮಿನ್ ಬಿ ಇರತಕ್ಕಂಥ ಆಹಾರ ಪದಾರ್ಥಗಳು ಯಾವ್ಯಾವು? ಗೋಧಿ, ಅಕ್ಕಿ, ಮಾಂಸ, ಪಿತ್ತಜನಕಾಂಗ, ಇನ್ನೂ ಹಲವಾರು ಆಹಾರ ಪದಾರ್ಥಗಳಲ್ಲಿ ವಿಟಮಿನ್ ಬಿ ಇರುತ್ತದೆ. ಇದು ಸಹಿತ ಅಷ್ಟೇ, ನರಮಂಡಲದ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡಲಿಕ್ಕೆ, ಸುಸ್ತಾಗದಲೇ ಇರೋಕ್ಕೆ ಈ ಒಂದು ವಿಟಮಿನ್ ಬಿ ತುಂಬ ಅವಶ್ಯಕವಾಗಿದೆ.
ಈಗ ನೀವು ಚಿತ್ರಗಳನ್ನ ನೋಡ್ತಾ ಇದ್ದೀರಾ, ಇದೆಲ್ಲ ನಿಮಗೆ ಗೊತ್ತಿರತಕ್ಕಂಥದ್ದೇ. ಕಿತ್ತಳೆ ಹಣ್ಣು, ನಿಂಬೆಹಣ್ಣು, ನೆಲ್ಲಿಕಾಯಿ, ಇವುಗಳಿಂದ ಯಾವ ರೀತಿಯ ವಿಟಮಿನ್ ನಮಗೆ ದೊರಕುತ್ತಪ್ಪ ಅಂತಂದರೆ ವಿಟಮಿನ್ ಸಿ. ಇದು ತುಂಬ ಪ್ರಮುಖವಾದಂಥ ವಿಟಮಿನ್. ಯಾಕೆಂದರೆ ರೋಗದ ವಿರುದ್ಧ ದೇಹ ಹೋರಾಡಕ್ಕೆ ಶಕ್ತಿಯಾದ ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಳ್ಳಿಕ್ಕೆ ವಿಟಮಿನ್ ಸಿ ಸಹಾಯ ಮಾಡುತ್ತೆ. ಇದು ಸಹಿತ ನಮ್ಮ ಆಹಾರದಲ್ಲಿ ಸೇವಿಸಬೇಕು ನಾವು. ಹಾಗಾಗಿ ಇದು ಒಂದು ಪ್ರಮುಖವಾದಂಥ ವಿಟಮಿನ್ ಆಗಿದೆ. ನೆಕ್ಸ್ಟ್ ಮತ್ತೆ ಈಗ ನೋಡ್ತಾ ಇದ್ದೀರಾ, ಸೊ ಹಾಲು, ಬೆಣ್ಣೆ, ಮೊಟ್ಟೆ, ಮೀನು, ಮಾಂಸ, ಇದರಲ್ಲಿರತಕ್ಕಂಥ ಪ್ರಮುಖವಾದ ವಿಟಮಿನ್ ಯಾವುದು ಹೇಳ್ತೀರಾ ನೋಡೋಣ. ಹೌದು, ಜಾಣ ಮಕ್ಕಳು, ನಿಮಗೆಲ್ಲ ಗೊತ್ತಿರತಕ್ಕಂಥದ್ದೇ. ಇದರಲ್ಲಿ ಇರತಕ್ಕಂಥದ್ದು ವಿಟಮಿನ್ ಡಿ. ಇವೆಲ್ಲವೂ ವಿಟಮಿನ್ ಡಿಯ ಕೆಲವು ಆಕಾರಗಳಾಗಿವೆ. ಈಗ ವಿಟಮಿನ್ ಡಿಯ ಪ್ರಾಮುಖ್ಯತೆ ಏನಾಗಾದರೆ, ವಿಟಮಿನ್ ಡಿ ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಮೂಳೆಗಳು ಮೃದುವಾಗ್ತವೆ. ರಿಕೆಟ್ಸ್ ಅನ್ನ ಒಂದು ರೋಗದ ಲಕ್ಷಣ. ಈ ರೋಗ ವಿಟಮಿನ್ ಡಿಯ ಕೊರತೆಯಿಂದ ಬರುತ್ತೆ. ಮತ್ತೆ ಇಷ್ಟೇ ಅಲ್ಲ, ಈಗ ನಾವು ಇದುವರೆಗೂ ಏನು ತಿಳ್ಕೊಂಡ್ವಿ, ಆಹಾರದ ಘಟಕಗಳಾದ ಕಾರ್ಬೋಹೈಡ್ರೇಟ್, ಕೊಬ್ಬು, ಪ್ರೋಟೀನ್, ವಿಟಮಿನ್ಗಳ ಬಗ್ಗೆ ತಿಳ್ಕೊಂಡ್ವಿ ಅಲ್ವಾ. ಈಗ ಇಷ್ಟೇ ಅಲ್ಲದೆ ನಮಗೆ ಬಹಳ ಮುಖ್ಯವಾಗಿ ಬೇಕಾಗಿರತಕ್ಕಂಥದ್ದು ಯಾವುದು? ನೀರು ಬೇಕೇ ಬೇಕು. ನೀರು ಎಲ್ಲ ಆಹಾರ ಪದಾರ್ಥದಲ್ಲೂ ಇದ್ದೇ ಇರುತ್ತೆ. ಖನಿಜಗಳು ಬೇಕಾಗುತ್ತೆ. ಹಾಗಾದರೆ ಯಾವ್ಯಾವ ರೀತಿಯ ಖನಿಜಗಳು, ಕೆಲವು ಖನಿಜಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ನೋಡೋಣ ಖನಿಜಗಳ ಕೆಲವು ಆಕಾರಗಳು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಶುಂಠಿ, ಉಪ್ಪು, ಸಮುದ್ರದ ಉತ್ಪನ್ನಗಳಾದಂಥ ಮೀನು, ಏಡಿ, ಕೆಲವು ಬಗೆಯ ಸೊಪ್ಪುಗಳು, ಇವುಗಳಲ್ಲಿ ಯಾವ ರೀತಿಯ ಖನಿಜ ಸಿಗುತ್ತೆ ಗೆಸ್ ಮಾಡ್ತೀರಾ? ಆಗುತ್ತಾ? ಇಲ್ಲ. ಅಯೋಡಿನ್ ಅಂತ ಹೇಳ್ತೀವಿ. ಅಯೋಡಿನ್ ಅಂದರೆ ಏನು? ಇದು ಒಂದು ಧಾತು. ಈ ಧಾತು ಸಮುದ್ರದ ಉತ್ಪನ್ನಗಳಲ್ಲಿ ಉಪ್ಪು ಅಂತ ಹೇಳ್ತೀವಿ. ನೀವು ಟಿವಿನಲ್ಲೆಲ್ಲ ಅಡ್ವರ್ಟೈಸ್ ನೋಡಿರ್ತೀರ. ಆ ಅಡ್ವರ್ಟೈಸಲ್ಲಿ ಹೇಳ್ತಾರೆ ಅಯೋಡೈಸ್ಡ್ ಸಾಲ್ಟನ್ನು ತಿನ್ನಿ ಹೇಳ್ತಾ ಇರ್ತಾರೆ. ಯಾಕೆ ಹೇಳ್ತಾರೆ? ಈ ಅಯೋಡಿನ್ ಅಂಶ ಏನಾದ್ರು ನಮ್ಮ ದೇಹದಲ್ಲಿ ಕಡಿಮೆ ಆದರೆ ಗಂಟಲಿನಲ್ಲಿರತಕ್ಕಂಥ ಥೈರಾಯಿಡ್ ಗ್ರಂಥಿ ಸಮರ್ಪಕವಾಗಿ ಕಾರ್ಯನಿರ್ವಹಿಸೋಕ್ಕೆ ಆಗೋದಿಲ್ಲ. ಆಗ ಗಂಟಲು ಊತ ಬರುತ್ತೆ, ಅದನ್ನು ಗಳಗಂಡ ರೋಗ ಅಂತ ಕರಿತೀವಿ. ಹಾಗಾಗಿ ನಾವು ಈ ಅಯೋಡೈಸ್ಡ್ ಸಾಲ್ಟ್, ಅಯೋಡಿನ್ ನಮ್ಮ ದೇಹಕ್ಕೆ ಬೇಕಾಗಿರೋದ್ರಿಂದ ಅದನ್ನು ನಾವು ಪಡ್ಕೋಬೇಕಾಗತ್ತೆ. ಅದೇ ರೀತಿ ಇನ್ನೂ ಕೆಲವು ಅಂಶಗಳಿವೆ, ಇನ್ನೂ ಖನಿಜಗಳಿವೆ. ಇದು ಇಲ್ಲಿರತಕ್ಕಂಥ ಹಾಲು, ಬಾಳೆಹಣ್ಣು, ಮೆಣಸಿನಕಾಯಿ, ಅಕ್ಕಿ, ಗೋಧಿ ಇವುಗಳು ಫಾಸ್ಫರಸ್ ಎಂಬ ಖನಿಜದ ಮೂಲ ಆಕಾರಗಳಾಗಿವೆ. ಅಷ್ಟೇ ಅಲ್ಲದೆ ಕೆಲವೊಮ್ಮೆ ಏನಾಗ್ಬಿಡುತ್ತೆ, ನಮಗೆ ಸುಸ್ತಾಗುತ್ತೆ, ಅನೀಮಿಯಾ ಅಂತ ಹೇಳ್ತೀವಿ. ಇದಕ್ಕೆ ಕಾರಣ ನಮ್ಮ ದೇಹದಲ್ಲಿ ಕಬ್ಬಿಣದ ಅಂಶ ಕಡಿಮೆ ಇರತಕ್ಕಂಥದ್ದು. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಮಕ್ಕಳೇ, ಇವೆಲ್ಲ ಕಬ್ಬಿಣದ ಕೆಲವು ಆಕಾರಗಳಾಗಿವೆ. ನೀವೆಲ್ಲ ಇದನ್ನು ನಿಮ್ಮ ಆಹಾರ ಪದಾರ್ಥಗಳಲ್ಲಿ ಆಗಾಗ್ಗೆ ಸೇವಿಸ್ತಾ ಇರ್ತೀರ. ಈಗ ನೋಡ್ತಾ ಇದ್ದೀರಾ ಮೊಟ್ಟೆ ಮತ್ತು ಹಾಲು. ಇದು ಸಹಿತ ಹಾಲಿನಲ್ಲಿ ಪ್ರಮುಖವಾಗಿರತಕ್ಕಂಥ ಒಂದು ಖನಿಜ ಯಾವುದಪ್ಪ ಅಂದರೆ ಕ್ಯಾಲ್ಶಿಯಂ. ಈ ಕ್ಯಾಲ್ಶಿಯಂ ಮೂಳೆಗಳು ಸರಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ, ಗಟ್ಟಿಯಾಗಿರಲಿಕ್ಕೆ ಸಹಾಯ ಮಾಡ್ತವೆ.
ಹಾಗಾಗಿ ಇವು ಸಹ ನಮ್ಮ ಆಹಾರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಬಳಸಬೇಕಾಗತ್ತೆ. ಪೋಷಕಗಳು ನಮಗೆ ಹೇಗೆ ಬೇಕು? ಇಷ್ಟೆಲ್ಲ ಆಹಾರದಲ್ಲಿ ಇಷ್ಟೆಲ್ಲ ಪೋಷಕಗಳು ಇವೆ ಅಂತ ನಾವು ಹೇಳ್ತೀವಲ್ವಾ? ಹಾಗಾದರೆ ಈ ಪೋಷಕಗಳು ನಮಗೇನಕ್ಕೆ ಬೇಕು? ಈ ಪೋಷಕಗಳು ಜೀವಿಗಳ ದೇಹ ನಿರ್ಮಾಣಕ್ಕೆ, ಅಂದರೆ ದೇಹ ಬೆಳೀಲಿಕ್ಕೆ, ಹಾನಿಗೊಳಗಾದ ದೇಹದ ಭಾಗಗಳ ದುರಸ್ತಿಗೆ ಮತ್ತು ನಮ್ಮಲ್ಲಿ ಹಲವಾರು ಕ್ರಿಯೆಗಳು ನಡೀತಾ ಇರುತ್ತೆ. ಉದಾಹರಣೆಗೆ ಉಸಿರಾಟ ನಡೆಯುತ್ತೆ, ಎದೆ ಬಡಿಯುತ್ತೆ, ಇದಕ್ಕೆಲ್ಲ ಶಕ್ತಿ ಬೇಕಲ್ಲ. ಆ ಜೈವಿಕ ಕ್ರಿಯೆಗಳಿಗೆ ಬೇಕಾದ ಶಕ್ತಿಯನ್ನು ಪಡೀಲಿಕ್ಕೆ ನಮಗೆ ಪೋಷಕಗಳು ಬೇಕಾಗುತ್ತೆ. ಈಗ ಪ್ರಾಣಿಗಳಿಗೆ ಆಹಾರ ತಯಾರಿಸೋ ಸಾಮರ್ಥ್ಯ ಇದೆಯಾ? ಆಹಾರ ತಯಾರಿಸೋದು ಅಂದರೆ ಏನು? ಆಹಾರ ತಯಾರಿಸೋದು ಅಂತಂದರೆ ಅಡುಗೆ ಮನೆಗೆ ಹೋಗಿ ಅನ್ನ ಮಾಡೋದು ಅಂತ ಅಲ್ಲ. ಆಹಾರ ತಯಾರಿಸೋದನ್ನ ನಿಮಗೇನು ಕೊಡಲ್ಲಪ್ಪ, ನೀವು ನಿಂತಿರಬೇಕು, ನಿಂತಿರೋ ಜಾಗದಲ್ಲೇ ಆಹಾರ ಕೊಡಬೇಕು, ಎಲ್ಲೂ ಹೋಗೋಗಿಲ್ಲ. ಸಾಧ್ಯನಾ? ಖಂಡಿತವಾಗ್ಲೂ ಇಲ್ಲ. ಆಹಾರನ ನಾವೇನು ಮಾಡ್ತೀವಿ? ಆಹಾರ ತಯಾರಿಸೋದು ಅಮ್ಮ ಅಡುಗೆ ಮಾಡಿದರೆ ಆಹಾರ ತಯಾರಿಸಿದಂತಲ್ಲ. ಅಡುಗೆನ ಏನೂ ಇಲ್ದಲೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಕ್ಕಿ ಬೇಕು. ಅಕ್ಕಿ ಎಲ್ಲಿಂದ ತಗೊಂಬರ್ತೀವಿ? ಅಂಗಡಿಯಿಂದ ತರ್ತೀವಿ. ಅಂಗಡಿಯವ್ರು ಎಲ್ಲಿಂದ ತರ್ತಾರೆ? ರೈತರಿಂದ ಕೊಂಡ್ಕೊಬರ್ತಾರೆ ಅಥವಾ ಮಿಲ್ಲಿಂದ ತರ್ತಾರೆ. ಮಿಲ್ಲಿಗೆ ಎಲ್ಲಿಂದ ಬರುತ್ತೆ? ಸಸ್ಯದಿಂದನೇ ಬರುತ್ತೆ. ಭತ್ತದಿಂದ ಅಕ್ಕಿನ ಪಡ್ಕೊಳ್ತೀವಿ. ಅದೇ ರೀತಿ ಗೋಧಿ, ಸೊಪ್ಪು, ನೀವು ಏನನ್ನು ಬಳಸ್ತೀರಾ? ನೀರೊಂದನ್ನು ಹೊರತುಪಡಿಸಿ, ಉಪ್ಪೊಂದನ್ನು ಹೊರತುಪಡಿಸಿ ಉಳಿದದ್ದೆಲ್ಲವನ್ನು ನಾವೆಲ್ಲಿಂದ ತರ್ತೀವಿ? ಅಂಗಡಿಯಿಂದನೇ ತರ್ತೀವಿ. ಆದರೆ ನಾವು ಉತ್ಪಾದನೆ ಮಾಡೋಕ್ಕಾಗತ್ತಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ ಮಕ್ಕಳೇ. ಆದ್ದರಿಂದ ಪ್ರಾಣಿಗಳಿಗೆ ಆಹಾರ ತಯಾರಿಸೋ ಸಾಮರ್ಥ್ಯ ಖಂಡಿತವಾಗ್ಲೂ ಇಲ್ಲ. ಒಂದು ಪಕ್ಷ ಈ ಭೂಮಿಯ ಮೇಲೆ ಯಾವುದೇ ಸಸ್ಯಗಳು ಇಲ್ಲ ಅಂತ ಭಾವಿಸಿ, ಯಾವುದೇ ಪ್ರಾಣಿಗಳು ಸಹಿತ ಖಂಡಿತವಾಗ್ಲೂ ಉಳಿಯೋಕ್ಕಾಗಲ್ಲ. ಸಸ್ಯಗಳಿಗೆ ನಾವೆಷ್ಟು ಋಣಿಯಾಗಿರಬೇಕಲ್ವ? ಹೌದು, ಸಸ್ಯಗಳು ಈ ಭೂಮಂಡಲದ ಸಮತೋಲನವನ್ನು ಕಾಪಾಡ್ತವೆ, ಬಹಳ ಪ್ರಮುಖ ಪಾತ್ರನ ವಹಿಸ್ತವೆ. ಮುಖ್ಯವಾಗಿ ನಮ್ಮೆಲ್ಲರಿಗೂ ಆಹಾರವನ್ನು ಅವು ತಯಾರಿಸಿ ಕೊಡ್ತಾ ಇವೆ. ಹಾಗಾದರೆ ಅವು ಯಾವ ರೀತಿ ಆಹಾರನ ತಯಾರಿಸ್ತವೆ? ಬನ್ನಿ ನೋಡೋಣ, ಆ ಕ್ರಿಯೆ ಯಾವುದು, ಹೇಗೆ ಅಂತ. ಅದಕ್ಕೂ ಮುಂಚೆ ಪೋಷಣೆ ಅಂದ್ರೇನು ಅಂತ ತಿಳ್ಕೊಳ್ಳೋಣ. ಒಂದು ಜೀವಿಯು ಆಹಾರ ಪಡೆಯುವ ಅಂದರೆ ಏನರ್ಥ? ಆಹಾರನ ಒಳ ತೆಗೆದುಕೊಳ್ಳೋದು. ಒಳ ತೆಗೆದುಕೊಂಡ್ರೆ ಸಾಕ, ನಂತರ ಏನಾಗಬೇಕು? ಅದು ಜೀರ್ಣ ಆಗಬೇಕು, ಒಳಗಡೆ ಹೋಗಿ ರಕ್ತವನ್ನು ಸೇರಬೇಕು. ರಕ್ತದ ಮುಖಾಂತರ ದೇಹದ ಇತರ ಭಾಗಗಳಲ್ಲಿರುವ ಎಲ್ಲ ಜೀವಕೋಶಗಳನ್ನು ಅದು ಸೇರಬೇಕು. ಹೀಗೆ ಒಂದು ಜೀವಿಯು ಆಹಾರ ಪಡೆಯುವ ಮತ್ತು ದೇಹದಲ್ಲಿ ಅದನ್ನು ಬಳಸಿಕೊಳ್ಳುವ ವಿಧಾನಕ್ಕೆ ನಾವೇನಂತ ಕರಿತೀವಿ? ಪೋಷಣೆ ಅಂತ ಕರಿತೀವಿ. ಹಾಗಾದರೆ ಪೋಷಣೆಯಲ್ಲಿ ಎಷ್ಟು ವಿಧ? ಪೋಷಣೆಗಳಲ್ಲಿ ಎರಡು ವಿಧ. ಒಂದು ಸ್ವಪೋಷಣೆ, ಇನ್ನೊಂದು ಪರಪೋಷಣೆ. ಸ್ವಪೋಷಣೆ ಅಂದರೆ ತನ್ನನ್ನು ತಾನೇ ಪೋಷಿಸ್ಕೊಳ್ಳೋದು ಅಂತ. ಸ್ವಪೋಷಣೆ, ಪರಪೋಷಣೆ. ಇಲ್ಲಿ ಸಸ್ಯದ ಒಂದು ಚಿತ್ರನ ಕಾಣ್ತಾ ಇದ್ದೀರಾ, ಬಾಳೆ ಗಿಡ ಕಾಣ್ತಾ ಇದೆ. ಇದು ಬಾಳೆಕಾಯಿಯನ್ನು ಬಿಟ್ಟಿದೆ, ಅದು ತನ್ನ ಆಹಾರನ ತಾನೇ ತಯಾರಿಸ್ಕೊಳ್ಳುತ್ತೆ. ಹೀಗೆ ಸ್ವ ಅಂದರೆ ತನ್ನಷ್ಟಕ್ಕೆ ತಾನೇ ಅಂತ, ಪೋಷಣೆ ಅಂದರೆ. ಪರಪೋಷಣೆ ಅಂದ್ರೇನು?
ಈಗ ಆಹಾರಕ್ಕಾಗಿ ಬೇರೆಯೊಬ್ಬರನ್ನ ಅವಲಂಬಿಸಿರೋದು. ಈಗ ಇಲ್ಲಿರತಕ್ಕಂಥ ಪ್ರಾಣಿ, ಈ ಪ್ರಾಣಿ ಯಾವುದನ್ನು ಆಹಾರವಾಗಿ ಬಳಸುತ್ತೆ? ಅದು ಮಾಂಸವನ್ನು ತಿನ್ನುತ್ತೆ. ಅದೊಂದು ಮಾಂಸಾಹಾರಿ. ಅದಕ್ಕೆ ಮಾಂಸ ಎಲ್ಲಿಂದ ದೊರಕುತ್ತೆ? ಯಾವುದೋ ಒಂದು ಸಸ್ಯವನ್ನು ತಿನ್ನುವ ಪ್ರಾಣಿಯನ್ನು ಅದು ತಿನ್ನುತ್ತೆ. ಹಾಗಾಗಿ ಆಹಾರಕ್ಕಾಗಿ ಅದೇನು ಮಾಡುತ್ತೆ? ಬೇರೆ ಜೀವಿಯನ್ನು ಅವಲಂಬಿಸಿದೆ. ಹಾಗಾಗಿ ಆ ರೀತಿಯ ಪೋಷಣೆಗೆ ನಾವೇನಂತ ಕರಿತೀವಿ? ಪರಪೋಷಣೆ. ಏನು ಸ್ವಪೋಷಿತ ಪೋಷಣೆ ಅಂದ್ರೇನು? ಜೀವಿಗಳು ಸರಳವಾದ ಪದಾರ್ಥಗಳಿಂದ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ವಿಧಾನಕ್ಕೆ ನಾವೇನಂತ ಕರಿತೀವಿ? ಸ್ವಪೋಷಿತ ಪೋಷಣೆ, ಆಟೋಟ್ರೋಪಿಕ್ ನ್ಯೂಟ್ರಿಷನ್ ಅಂತ ಹೇಳ್ತೀವಿ. ಹಾಗಾದರೆ ಸಸ್ಯಗಳನ್ನು ನಾವು ಯಾಕೆ ಸ್ವಪೋಷಕ ಅಂತ ಕರಿತೀವಿ ಅಂತ? ಸಸ್ಯಗಳನ್ನು ಯಾಕೆ ಸ್ವಪೋಷಕ ಅಂತ ಕರಿತೀವಿ ಅಂದರೆ ತುಂಬ ಸುಲಭ. ಸಸ್ಯಗಳಿಗೆ ಮಾತ್ರ ಶಕ್ತಿ ಇರೋದು, ತಮ್ಮ ಆಹಾರನ ತಾವೇ ತಯಾರಿಸ್ಕೊಳ್ತವೆ. ಅಷ್ಟೇ ಅಲ್ಲದೆ ನಮಗೂ ಸಹ ಅವೇ ಆಹಾರವನ್ನು ತಯಾರಿಸುತ್ತವೆ. ಹಾಗಾದರೆ ಸಸ್ಯಗಳು ಹೇಗೆ ಆಹಾರನ ತಯಾರಿಸ್ತವೆ? ಸಸ್ಯಗಳು ಸರಳವಾದ ಪದಾರ್ಥಗಳಿಂದ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಹಾಗಾಗಿ ಅವುಗಳನ್ನ ಏನಂತ ಕರಿತೀವಿ? ಸ್ವಪೋಷಕಗಳು ಅಂತ ಕರಿತೀವಿ. ಈಗ ಇಲ್ಲಿ ಒಂದು ಹಸು ಹುಲ್ಲು ಮೇಯ್ತಾ ಇರತಕ್ಕಂಥ ಚಿತ್ರ ಕಾಣ್ತಾ ಇದ್ದೀವಿ. ಅದು ಒಂದು ಪರಪೋಷಕ. ಯಾಕೆ? ಅದು ಹುಲ್ಲನ್ನು ತಿಂತಾ ಇದೆ, ಅದಕ್ಕೆ ತನ್ನದೇ ಆದ ಆಹಾರವನ್ನು ತಯಾರಿಸುವ ಶಕ್ತಿ ಇಲ್ಲ, ಅದು ಹುಲ್ಲಿನ ಮೇಲೆ ಅವಲಂಬನೆ ಆಗಿದೆ. ಹೀಗೆ ಆಹಾರಕ್ಕಾಗಿ ಸಸ್ಯಗಳನ್ನು ಅವಲಂಬಿಸಿರುವ ಪೋಷಣಾ ವಿಧಾನಕ್ಕೆ ನಾವು ಪರಪೋಷಣೆ ಅಂತ ಕರಿತೀವಿ. ಪರಪೋಷಣೆ ಅಂದರೆ ಆಹಾರಕ್ಕಾಗಿ ಸಸ್ಯಗಳನ್ನು ಅವಲಂಬಿಸಿರುವ ಪೋಷಣಾ ವಿಧಾನಕ್ಕೆ ನಾವು ಪರಪೋಷಣೆ ಅಂತ ಕರಿತೀವಿ. ಯಾವ ಪ್ರಾಣಿಗಳು ಆಹಾರಕ್ಕಾಗಿ ಸಸ್ಯಗಳನ್ನು ಅವಲಂಬಿಸಿರ್ತವೋ ಅಥವಾ ಇನ್ನಿತರ ಪ್ರಾಣಿಯನ್ನು ಅವಲಂಬಿಸಿರ್ತವೋ ಅವುಗಳಿಗೆ ನಾವೇನಂತ ಕರಿತೀವಿ? ಪರಪೋಷಕಗಳು ಅಂತ ಕರಿತೀವಿ. ಅವುಗಳಿಗೆ ಪರಪೋಷಕಗಳು, ಎಟಿರೋಟ್ರೋಪ್ಸ್. ಎಟಿರೋ ಅಂತ ಅಂದರೆ ಇತರ, ಇತರೆ ಅಂತ ಇಂಗ್ಲೀಷ್ನಲ್ಲಿ, ಇತರೆ ಪ್ರಾಣಿಗಳನ್ನು ಅವಲಂಬಿಸಿರತಕ್ಕಂಥದ್ದು. ಈಗ ನೀವು ಒಂದು ಚಿತ್ರ ನೋಡ್ತಾ ಇದ್ದೀರಾ. ಈ ಚಿತ್ರದಲ್ಲಿ ಏನು ಕಾಣ್ತಾ ಇದೆ? ಸೂರ್ಯ ಕಾಣ್ತಾ ಇದೆ. ಸೂರ್ಯನಿಂದ ಎಲೆಗೆ ಒಂದು ಬಾಣದ ಗುರುತು ಮುಖಾಂತರ ಬೆಳಕಿನ ಶಕ್ತಿ ಬರೋದನ್ನು ತೋರಿಸ್ತಾ ಇದ್ದಾರೆ. ಕಾರ್ಬನ್ ಡೈಆಕ್ಸೈಡ್ ಇದೆ, ಎಲ್ಲಿದೆ? ಗಾಳಿಯಲ್ಲಿದೆ. ಅದು ಸಹಿತ ಎಲೆಗಡೆಗಳಿಗೆ ಮುಖ ಮಾಡಿದೆ. ಇಲ್ಲಿ ಎಲೆಗಳಲ್ಲಿ ಏನಿದೆ ಅಂತ ಹೇಳ್ತಾ ಇದ್ದಾರೆ? ಕ್ಲೋರೋಫಿಲ್ ಇದೆ ಅಂತ ಹೇಳ್ತಾ ಇದ್ದಾರೆ. ನೀರು ಮತ್ತು ಖನಿಜಗಳೆಲ್ಲಿವೆ? ನೀರು ಮತ್ತು ಖನಿಜಗಳು ಭೂಮಿಯಲ್ಲಿವೆ. ಇವುಗಳನ್ನು ಯಾವ್ದು ಹೀರ್ಕೊಳ್ಳುತ್ತೆ? ಬೇರು ಹೀರ್ಕೊಳ್ಳುತ್ತೆ. ಬೇರಿನ ಕಾರ್ಯ ನಿಮಗೆ ತಿಳಿದಿದೆ. ದ್ಯುತಿ ಸಂಶ್ಲೇಷಣೆ. ದ್ಯುತಿ ಸಂಶ್ಲೇಷಣೆ ಅಂದ್ರೇನು? ಸಸ್ಯಗಳಲ್ಲಿ ಆಹಾರ ತಯಾರಿಸುವ ಪ್ರಕ್ರಿಯೆ. ಕಾರ್ಬನ್ ಡೈಆಕ್ಸೈಡು, ಬೆಳಕು, ನೀರು ಮತ್ತು ಖನಿಜಗಳು. ಇವುಗಳನ್ನು ನಮಗೆ ಕೊಟ್ಟರೆ ನಾವು ಆಹಾರನ ತಯಾರಿಸ್ತೀವ? ಖಂಡಿತವಾಗ್ಲೂ ಇಲ್ಲ. ಸಸ್ಯಗಳಿಗೆ ಮಾತ್ರ ಶಕ್ತಿ ಇರತಕ್ಕಂಥದ್ದು. ಆ ಒಂದು ಪ್ರಕ್ರಿಯೆಯನ್ನೇ ನಾವೇನಂತ ಕರಿತೀವಿ? ದ್ಯುತಿ ಸಂಶ್ಲೇಷಣೆ ಅಂತ ಕರಿತೀವಿ. ಸಸ್ಯದಲ್ಲಿನ ಎಲ್ಲ ಎಲೆಗಳು ಬೇರುಗಳಿಂದ ಹೀರಿಕೆಯಾದ ನೀರು ಮತ್ತು ಖನಿಜಗಳು ಗಾಳಿಯಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಮತ್ತು ಪತ್ರ ಹರಿತ್ತಿನ ಸಹಾಯದಿಂದ ಸೂರ್ಯರಶ್ಮಿಯನ್ನು ಹೀರ್ಕೊಂಡು ಆಹಾರವನ್ನು ತಯಾರಿಸುವ ಪ್ರಕ್ರಿಯೆಗೆ ನಾವೇನಂತ ಕರಿತೀವಿ? ದ್ಯುತಿ ಸಂಶ್ಲೇಷಣೆ ಅಂತ ಕರಿತೀವಿ. ಹಾಗಾಗಿ ಸಸ್ಯಗಳನ್ನ ನಾವೇನಂತ ಕರಿತೀವಿ? ಸಸ್ಯದಲ್ಲಿನ ಎಲೆಗಳನ್ನು ನಾವು ಸಸ್ಯಗಳ ಆಹಾರದ ಕಾರ್ಖಾನೆಗಳು ಅಂತ ಕರಿತೀವಿ. ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಬೇಕಾದ ಕಚ್ಚಾ ವಸ್ತುಗಳು ಯಾವುವು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ನೀವು ಗಮನಿಸಿದ ಹಾಗೆ ನೀರು ಮತ್ತು ಲವಣಗಳು ಬೇಕು ಬಹಳ ಪ್ರಮುಖವಾಗಿ. ನೀರೇ ಇಲ್ಲ ಅಂದರೆ ಸಸ್ಯ ಬೆಳೆಯೋದಿಲ್ಲ. ಹಾಗೆ ನೀರಿದ್ದು ಭೂಮಿಯಲ್ಲಿ ಅಗತ್ಯ ಲವಣಗಳಿಲ್ಲ, ಆ ಭೂಮಿಯಲ್ಲೂ ಸಹಿತ ಸಸ್ಯ ಬೆಳೆಯೋದಿಲ್ಲ. ಹಾಗಾಗಿ ಪ್ರಮುಖವಾಗಿ ನೀರು ಮತ್ತು ಲವಣಗಳು ಬೇಕು. ಗಾಳಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಇರಬೇಕು, ಅಂದರೆ ಇದ್ದೇ ಇರುತ್ತೆ. ಗಾಳಿಯಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಬೇಕು. ಸೂರ್ಯರಶ್ಮಿ ಬೇಕು, ಸೂರ್ಯನ ಕಿರಣಗಳು ಅಗತ್ಯವಾಗಿ ಬೇಕು. ಮತ್ತು ಕ್ಲೋರೋಫಿಲ್ ಇರಬೇಕು, ಸಸ್ಯದಲ್ಲಿ ಎಲೆಗಳಲ್ಲಿ ಕ್ಲೋರೋಫಿಲ್ ಇರಬೇಕು. ಈಗ ದ್ಯುತಿಸಂಶ್ಲೇಷಣೆ ಕ್ರಿಯೆಯಲ್ಲಿ ಸಸ್ಯದ ಕೆಲವು ಭಾಗಗಳು ಸಮರ್ಪಕವಾಗಿ ತಮ್ಮ ತಮ್ಮದೇ ಆದ ಕಾರ್ಯನಿರ್ವಹಣೆಯನ್ನು ಮಾಡ್ತವೆ. ಮೊದಲಿಗೆ ದ್ಯುತಿಸಂಶ್ಲೇಷಣೆಯಲ್ಲಿ ಬೇರಿನ ಪಾತ್ರ ಏನು ಅಂತ ನೋಡೋಣ. ದ್ಯುತಿಸಂಶ್ಲೇಷಣೆಯಲ್ಲಿ ಬೇರಿನ ಪಾತ್ರ. ಬೇರು ಏನು ಮಾಡುತ್ತೆ? ಭೂಮಿಯಲ್ಲಿರತಕ್ಕಂತಹ ನೀರು ಮತ್ತು ಲವಣಗಳನ್ನು ಸಸ್ಯದ ಎಲೆಗಳಿಗೆ ಸಾಗಿಸುತ್ತೆ. ಯಾಕೆ ಸಸ್ಯದ ಎಲೆಗಳಿಗೆ ಸಾಗಿಸುತ್ತೆ? ಯಾಕೆ ಅಂದರೆ ಸಸ್ಯದಲ್ಲಿ ಆಹಾರವನ್ನು ತಯಾರಿಸುವ ಕೆಲಸವನ್ನು ಎಲೆಗಳು ಮಾಡುತ್ತವೆ. ಹಾಗಾಗಿ ಎಲೆಗೆ ನೀರು ಮತ್ತು ಲವಣಗಳು ತಲುಪಬೇಕು, ಆ ಕೆಲಸವನ್ನು ಬೇರು ಮಾಡುತ್ತೆ. ಈಗ ಎಲೆ, ಒಂದು ಎಲೆಯ ಅಡ್ಡಛೇದದ ಚಿತ್ರನ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಏನಿದೆ? ಇಲ್ಲಿ ಕಾಣ್ತಾ ಇದೆ ಎಲೆಯನ್ನು ಅಡ್ಡ ಹಲವಾರು ಜೀವಕೋಶಗಳು ಕಾಣ್ತಾ ಇದೆ. ಆ ಜೀವಕೋಶದ ಒಳಗಡೆ ಪತ್ರ ಹರಿತ್ತು ಇರುತ್ತದೆ. ಇದು ಸೂರ್ಯರಶ್ಮಿಯನ್ನು ಹಿಡಿದಿಟ್ಟುಕೊಳ್ಳಿಕ್ಕೆ ಸಹಾಯ ಮಾಡುತ್ತದೆ. ಅದೇ ರೀತಿ ಗಾಳಿಯಲ್ಲಿರತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಎಲೆ ಹೀರ್ಕೋಬೇಕು. ಎಲೆ ಹೀರ್ಕೋಬೇಕು ಅಂತ ಅಂದರೆ ಆ ಎಲೆಯಲ್ಲಿ ಪತ್ರರಂಧ್ರ ಅಂತ ಒಂದು ಭಾಗ ಇರುತ್ತದೆ. ಈ ಪತ್ರರಂಧ್ರಗಳ ಮುಖಾಂತರ ಏನು ಮಾಡುತ್ತೆ? ಅನಿಲಗಳ ವಿನಿಮಯ ಕ್ರಿಯೆ ನಡೆಯುತ್ತೆ. ಈ ಪತ್ರರಂಧ್ರದೊಳಗಡೆ ಕಾವಲಕೋಶಗಳು ಇರುತ್ತೆ. ಹೇಗೆ ಎಲೆಯನ್ನು ಅಡ್ಡಛೇದ ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳಿಕ್ಕೆಕ್ಕಿಂತ ಮುಂಚೆ ಪತ್ರರಂಧ್ರದ ರಚನೆ ಹೇಗಿರುತ್ತೆ, ಅದನ್ನು ಹೇಗೆ ಮಾಡಬೇಕು ಅನ್ನೋ ಒಂದು ವಿಡಿಯೋ ತುಣುಕನ್ನು ನೋಡಿ ಬರೋಣ.
ಈ ಪ್ರಯೋಗ ಕೈಗೊಳ್ಳಲು ನಮಗೆ ಬೇಕಾದ ಸಾಮಗ್ರಿಗಳು: ಸೂಜಿ, ಬ್ರಷ್, ಗ್ಲಿಸರಿನ್, ಕವರ್ ಸ್ಲಿಪ್, ಕರ್ಣಕುಂಡಲ ಸಸ್ಯದ ತಾಜಾ ಎಲೆ, ಗಾಜಿನ ಸ್ಲೈಡ್, ವಾಚ್ ಗ್ಲಾಸ್ಗಳು, ಆಸವಿತ ನೀರು, ಸ್ಯಾಫ್ರನಿನ್ ದ್ರಾವಣ, ಚಿಮಟ, ಸೋಸುಕಾಗದ ಮತ್ತು ಸಂಯುಕ್ತ ಸೂಕ್ಷ್ಮದರ್ಶಕ. ವಿಧಾನ: ಕರ್ಣಕುಂಡಲ ಸಸ್ಯದ ತಾಜಾ ಎಲೆಯನ್ನು ತೆಗೆದುಕೊಳ್ಳಿ. ಎಲೆಯನ್ನು ಮಡಚಿ ಮತ್ತು ತರಚಿದ ಎಲೆಯ ಕೆಳಭಾಗವನ್ನು ನಿಧಾನವಾಗಿ ಕತ್ತರಿಸಿ ತೆಗೆಯಿರಿ. ಕತ್ತರಿಸಿ ತೆಗೆದ ತುದಿ ಭಾಗದಲ್ಲಿ ಬಣ್ಣರಹಿತವಾದ ಭಾಗವನ್ನು ನೋಡಬಹುದಾಗಿದೆ. ಸೂಕ್ಷ್ಮ, ತೆಳು, ಪಾರದರ್ಶಕವಾದ ಹೊರಡರ್ಮದ ಪದರವನ್ನು ಚಿಮಟದ ಸಹಾಯದಿಂದ ಎಚ್ಚರಿಕೆಯಿಂದ ಹೊರತೆಗೆಯಿರಿ. ಎಚ್ಚರಿಕೆಯಿಂದ ತೆಗೆದ ಹೊರಡರ್ಮ ಅಂಗಾಂಶವನ್ನು ನೀರಿನ ಸಣ್ಣ ಗಾಜಿನ ತಟ್ಟೆಗೆ ವರ್ಗಾಯಿಸಿರಿ. ಇಂಕ್ ಡ್ರಾಪರ್ನ ಸಹಾಯದಿಂದ ಕೆಲವು ಹನಿ ಸ್ಯಾಫ್ರನಿನ್ ದ್ರಾವಣವನ್ನು ಮತ್ತೊಂದು ಗಾಜಿನ ತಟ್ಟೆಗೆ ಹಾಕಿ. ಬ್ರಷ್ನ ಸಹಾಯದಿಂದ ಹೊರಡರ್ಮ ಅಂಗಾಂಶವನ್ನು ಸ್ಯಾಫ್ರನಿನ್ ದ್ರಾವಣವಿರುವ ಗಾಜಿನ ತಟ್ಟೆಗೆ ವರ್ಗಾಯಿಸಿರಿ. ಹೊರಡರ್ಮ ಅಂಗಾಂಶವು ಸ್ಯಾಫ್ರನಿನ್ ಬಣ್ಣ ತೆಗೆದುಕೊಳ್ಳಲು ಸುಮಾರು 30 ಸೆಕೆಂಡ್ ಕಾಲ ಹಾಗೆಯೇ ಬಿಡಿ. ಹೆಚ್ಚಿನ ಬಣ್ಣವನ್ನು ತೆಗೆಯಲು ಹೊರಡರ್ಮ ಅಂಗಾಂಶವನ್ನು ನೀರಿರುವ ಗಾಜಿನ ತಟ್ಟೆಗೆ ಪುನಃ ವರ್ಗಾಯಿಸಿರಿ. ಸ್ವಚ್ಛವಾದ ಗಾಜಿನ ಸ್ಲೈಡ್ ಮೇಲೆ ಬ್ರಷ್ ಸಹಾಯದಿಂದ ವರ್ಣೀಕರಿಸಿದ ಹೊರಡರ್ಮ ಅಂಗಾಂಶ ಪೊರೆಯನ್ನು ಇಡಿ. ಗ್ಲಿಸರಿನ್ನ ಕೆಲವು ಹನಿಗಳನ್ನು ಡ್ರಾಪರ್ನ ಸಹಾಯದಿಂದ ತೆಗೆದುಕೊಂಡು ಪೊರೆಯ ಮೇಲೆ ಹಾಕಿರಿ. ಸೂಜಿಯ ಸಹಾಯದಿಂದ ಹೊರಡರ್ಮದ ಮೇಲೆ ನಿಧಾನವಾಗಿ ಕವರ್ ಸ್ಲಿಪ್ಪನ್ನು ಹಾಕಿರಿ. ಹೀರುವ ಕಾಗದದ ಸಹಾಯದಿಂದ ಹೆಚ್ಚಿನ ಗ್ಲಿಸರಿನ್ ಅನ್ನು ತೆಗೆಯಿರಿ. ಸಂಯುಕ್ತ ಸೂಕ್ಷ್ಮದರ್ಶಕದ ಸ್ಲೈಡ್ ವೇದಿಕೆಯ ಮೇಲಿರಿಸಿ ಪರೀಕ್ಷಿಸಿರಿ. ವೀಕ್ಷಿಸಲಾದ ಅಂಶಗಳು. ಹೊರಡರ್ಮ ಅಂಗಾಂಶವು ನಿರ್ದಿಷ್ಟವಾದ ಕೋಶಭಿತ್ತಿ ಇರುವ ಏಕರೀತಿಯ ಜೀವಕೋಶಗಳ ಪದರವನ್ನು ಹೊಂದಿದೆ. ಕೋಶಗಳು ಕೋಶಕೇಂದ್ರ ಮತ್ತು ಕೋಶದ್ರವ್ಯವನ್ನು ಹೊಂದಿದ್ದು ಒತ್ತೊತ್ತಾಗಿ ಜೋಡಣೆಗೊಂಡಿರುತ್ತವೆ. ಹೊರಡರ್ಮದ ಪದರವು ಕೆಲವು ಸ್ಥಳಗಳಲ್ಲಿ ಬಿರುಕು ಬಿಟ್ಟಿದ್ದು ಇದರಿಂದಾದ ಸ್ಥಳಾವಕಾಶವನ್ನು ಪತ್ರರಂಧ್ರ ಎನ್ನುತ್ತೇವೆ. ಪ್ರತಿ ಪತ್ರರಂಧ್ರವು ಒಂದು ಜೊತೆ ಹುರುಳಿಯಾಕಾರದ ಕಾವಲು ಜೀವಕೋಶಗಳನ್ನು ಹೊಂದಿರುತ್ತದೆ. ಮುನ್ನೆಚ್ಚರಿಕೆಗಳು. ಆಗ ತಾನೇ ಕಿತ್ತು ತೆಗೆದ ತಾಜಾ ಎಲೆಯನ್ನು ಹೊರಡರ್ಮವನ್ನು ತೆಗೆಯಲು ಬಳಸಬೇಕು. ಹೊರಡರ್ಮದ ಪದರವನ್ನು ಹೆಚ್ಚಿನ ಪತ್ರರಂಧ್ರವನ್ನು ಹೊಂದಿರುವ ಎಲೆಯ ಕೆಳಭಾಗದಿಂದ ತೆಗೆಯಬೇಕು. ಯಾವಾಗಲೂ ಸ್ವಚ್ಛ ಗಾಜಿನ ಸ್ಲೈಡನ್ನೇ ಬಳಸಿರಿ.
ನೀವು ವಿಡಿಯೋ ತುಣುಕಿನಲ್ಲಿ ನೋಡಿದ್ರಿ. ಸೂಕ್ಷ್ಮದರ್ಶಕದ ಮುಖಾಂತರ ನಾವು ಪತ್ರರಂಧ್ರವನ್ನು ಗಮನಿಸಿದಾಗ ಈ ರೀತಿಯ ರಚನೆಗಳು ಕಂಡುಬರುತ್ತವೆ. ಇವುಗಳಿಗೆ ನಾವೇನಂತ ಕರಿತೀವಿ? ಪತ್ರರಂಧ್ರ ಅಂತ ಕರಿತೀವಿ. ಕಾವಲು ಕೋಶಗಳನ್ನು ಹೊಂದಿರುತ್ತವೆ. ಈ ಕಾವಲು ಕೋಶಗಳು ಅನಿಲಗಳ ವಿನಿಮಯ ಕ್ರಿಯೆಗೆ ನೆರವು ನೀಡುತ್ತವೆ. ಎಲೆಯ ಅಡ್ಡಛೇದದ ಚಿತ್ರನ ಗಮನಿಸಿದಿರಾ? ಈಗ ಕ್ಲೋರೋಫಿಲ್ ಸಸ್ಯದ ಎಲೆಯಲ್ಲಿರತಕ್ಕಂಥ ಒಂದು ಹಸಿರು ವರ್ಣಕ. ಎಲ್ಲ ಸಸ್ಯ ಜೀವಕೋಶಗಳಲ್ಲೂ ಇದು ಕಂಡುಬರುತ್ತೆ. ಇಲ್ಲಿ ನೀವು ಚಿತ್ರನ ಗಮನಿಸ್ತಾ ಇದ್ದೀರಾ, ಇದು ಕ್ಲೋರೋಪ್ಲಾಸ್ಟ್ ಅಂತ. ಕ್ಲೋರೋಪ್ಲಾಸ್ಟ್ನ ಒಳಗಡೆ ಇದು ಜೀವಕೋಶದಲ್ಲಿರತಕ್ಕಂಥ ಒಂದು ಕಣದಂಗ. ಇದರ ಒಳಗಡೆ ಏನು ಕಂಡುಬರುತ್ತೆ? ಪತ್ರ ಹರಿತ್ತು ಕಂಡುಬರುತ್ತದೆ. ಎಲೆಗಳಿಗೆ ಹಸಿರು ಬಣ್ಣ ನೀಡುವ ವರ್ಣಕ ಕ್ಲೋರೋಫಿಲ್. ಇದು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸತಕ್ಕಂಥ ಒಂದು ಅಂಶ. ಇದಿಲ್ಲದೆ ಯಾವ ಸಸ್ಯಗಳಲ್ಲಿ ಪತ್ರ ಹರಿತ್ತು ಕ್ಲೋರೋಫಿಲ್ ಇರಲ್ವೋ ಆ ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸಲು ಸಾಧ್ಯವಿಲ್ಲ. ಈಗ ಇಲ್ಲಿ ಕೆಲವು ಎಲೆಗಳನ್ನು ನೀವು ನೋಡ್ತಾ ಇದ್ದೀರಾ. ಈ ಎಲೆಗಳೆಲ್ಲ ಹಸಿರಾಗಿಲ್ಲ, ಬೇರೆ ಬೇರೆ ಬಣ್ಣವನ್ನು ಹೊಂದಿವೆ.
ಇವುಗಳಲ್ಲಿ ಪತ್ರಹರಿತ್ತು ಇರುತ್ತದಾ? ಈ ಎಲೆಗಳಲ್ಲಿಯೂ ಸಹಿತ ಪತ್ರಹರಿತ್ತು ಇರುತ್ತದೆ. ಮತ್ತು ಪತ್ರಹರಿತ್ತಿದ್ರೆ ಅದು ಹಸಿರಾಗಿ ಕಾಣಬೇಕಲ್ವಾ? ಇಲ್ಲ, ಇಲ್ಲಿ ಬೇರೆ ವರ್ಣಕಗಳು ಅಗತ್ಯಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿರೋದ್ರಿಂದ ಇಲ್ಲಿ ಪತ್ರಹರಿತ್ತು ಕಾಣುತ್ತಿಲ್ಲ. ಆದರೆ ಈ ಎಲೆಗಳು ಸಹಿತ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸಬಲ್ಲ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಹಸಿರಾಗಿಲ್ಲದ ಎಲೆಗಳಲ್ಲಿಯೂ ಸಹ ಕ್ಲೋರೋಫಿಲ್ ಇರುತ್ತದೆ. ಹಾಗಾಗಿ ಕೇವಲ ಹಸಿರು ಎಲೆಗಳು ಮಾತ್ರ ಪತ್ರಹರಿತ್ತು ಕ್ಲೋರೋಫಿಲ್ಲನ್ನು ಹೊಂದಿರುತ್ತವೆ ಎಂಬುದು ನಿಜ ಅಲ್ಲ. ಈಗ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂದರೆ ಏನು ಅಂತ ಗೊತ್ತಾಯಿತು. ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಏನೇನು ಉತ್ಪನ್ನಗಳಾಗುತ್ತೆ ಅನ್ನೋದನ್ನು ಈಗ ಗಮನಿಸೋಣ. ಮೊದಲಿಗೆ ಗ್ಲೂಕೋಸ್. ನಾವು ಆಗಲೇ ಹೇಳಿದಾಗೆ ಇದು ಒಂದು ಕಾರ್ಬೋಹೈಡ್ರೇಟ್, ಗ್ಲೂಕೋಸ್ ಉತ್ಪತ್ತಿಯಾಗುತ್ತದೆ ಮತ್ತು ಈ ಕ್ರಿಯೆಯಲ್ಲಿ ಆಮ್ಲಜನಕನ ಸಹಿತ ಪರಿಸರಕ್ಕೆ ಬಿಡುಗಡೆಯಾಗುತ್ತದೆ. ಪತ್ರರಂಧ್ರಗಳ ಮೂಲಕ ಬಿಡುಗಡೆಯಾದ ಆಕ್ಸಿಜನ್ ಪರಿಸರವನ್ನು ಸೇರುತ್ತೆ. ಈಗ ಈ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ನಾವು ಸಮೀಕರಣ ರೂಪದಲ್ಲೂ ಹೇಳ್ಬೋದು. ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಯಾವ ಯಾವ ವಸ್ತುಗಳು? ಕಾರ್ಬನ್ ಡೈಆಕ್ಸೈಡ್, ನೀರು, ಇವೆರಡು ಪ್ರಮುಖವಾಗಿ ಬೇಕು. ಇವು ಸೂರ್ಯನ ಬೆಳಕು ಮತ್ತು ಕ್ಲೋರೋಫಿಲ್ನ ಸಹಾಯದಿಂದ ಕಾರ್ಬೋಹೈಡ್ರೇಟ್ ಅಂದರೆ ಗ್ಲೂಕೋಸ್ ಮತ್ತು ಆಕ್ಸಿಜನ್ನನ್ನು ಉತ್ಪತ್ತಿ ಮಾಡ್ತವೆ. ಸೊ ಇದು ಸಮೀಕರಣ ರೂಪದಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ತೋರಿಸಲಾಗಿದೆ ಇಲ್ಲಿ. ಸಸ್ಯಗಳಲ್ಲಿ ಕಾರ್ಬೋಹೈಡ್ರೇಟ್ ಹೊರತುಪಡಿಸಿ, ಈಗ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ನೀವು ಗಮನಿಸಿದ್ರಿ, ಏನನ್ನು ಗಮನಿಸಿದ್ರಿ? ಕಾರ್ಬೋಹೈಡ್ರೇಟ್ ಉತ್ಪನ್ನವಾಗುತ್ತೆ ಅಂತ. ಹಾಗಾದರೆ ಪ್ರೋಟೀನ್ ಎಲ್ಲಿಂದ ಬರುತ್ತೆ? ಕೊಬ್ಬು ಎಲ್ಲಿಂದ ಬರುತ್ತೆ? ವಿಟಮಿನ್ಗಳು ಯಾವ ರೀತಿ ಸಿಗುತ್ತೆ? ಸಸ್ಯದಿಂದನೇ ನಾವು ಪಡಿತೀವಿ ಅಂತ ಅಂದಮೇಲೆ ಸಸ್ಯಗಳಿಗೆ ಅಗತ್ಯವಾಗಿ ಅವುಗಳು ಬೇಕು. ಸಸ್ಯಗಳಲ್ಲಿ ಕಾರ್ಬೋಹೈಡ್ರೇಟ್ಗಳನ್ನು ಹೊರತುಪಡಿಸಿ ಇತರ ಆಹಾರಗಳ ಸಂಶ್ಲೇಷಣೆ ಹೇಗಾಗುತ್ತಪ್ಪ ಅಂತಂದರೆ, ಈಗ ಗಾಳಿಯಲ್ಲಿ ಪ್ರಮುಖ ಧಾತು ಯಾವುದು? ನೈಟ್ರೋಜನ್. ಈ ನೈಟ್ರೋಜನ್ ಗಾಳಿಯಲ್ಲಿಂದ ನೇರವಾಗಿ ಹೀರ್ಕೊಳ್ಳತಕ್ಕಂಥ ಸಾಮರ್ಥ್ಯ ಸಸ್ಯಗಳಿಗೆ ಇಲ್ಲ. ಹೇಗೆ ಅವು ಇಂಗಾಲದ ಡೈಆಕ್ಸೈಡನ್ನು ಹೀರ್ಕೊಳ್ಳುತ್ತವೋ ಆ ರೀತಿ ಸಾರಜನಕ ನೈಟ್ರೋಜನ್ನನ್ನು ಹೀರಿಕೊಳ್ಳಲಾರವು. ಅವು ಏನು ಮಾಡುತ್ತವೆ? ಈಗ ನೀವು ಗೊಬ್ಬರ ಹಾಕ್ತೀವಿ ನಾವು ಹೊಲಗಳಿಗೆಲ್ಲ, ಗೊಬ್ಬರದಲ್ಲಿ ನೈಟ್ರೋಜನ್ ಇರುತ್ತೆ, ಅಥವಾ ಯಾವುದೇ ರೀತಿಯ ಗೊಬ್ಬರ ಇರ್ಬೋದು, ಅಥವಾ ಕೆಲವೊಂದು ಸೂಕ್ಷ್ಮ ಜೀವಿಗಳಿಗೆ ಆ ಶಕ್ತಿ ಇರುತ್ತದೆ. ಅವು ವಾತಾವರಣದಲ್ಲಿರುವಂತಹ ನೈಟ್ರೋಜನ್ನನ್ನು ಮಣ್ಣಿನಲ್ಲಿ ಬೆರೆಯತಕ್ಕಂಥ ಸಂಯುಕ್ತ ವಸ್ತುಗಳ ರೂಪಕ್ಕೆ ತರ್ತವೆ. ಈ ರೀತಿ ಮಣ್ಣಿನಲ್ಲಿ ಬೆರೆತ ನೈಟ್ರೋಜನ್ನು ಸಸ್ಯ ಹೀರಿಕೊಂಡು ಏನು ಮಾಡುತ್ತೆ? ಸಸ್ಯವನ್ನು ಸೇರುತ್ತೆ. ಈ ರೀತಿ ಸಸ್ಯ ಏನು ಮಾಡುತ್ತೆ? ಈ ನೈಟ್ರೋಜನನ್ನು ಬಳಸ್ಕೊಂಡು ಕಾರ್ಬೋಹೈಡ್ರೇಟನ್ನು ಹೊರತುಪಡಿಸಿದಂತಹ ಇತರ ಪೋಷಕಾಂಶಗಳಾದ ಪ್ರೋಟೀನ್, ವಿಟಮಿನ್ ಇತ್ಯಾದಿಗಳನ್ನು ಅದು ಸಂಶ್ಲೇಷಣೆ ಮಾಡುತ್ತೆ. 7ನೇ ತರಗತಿ ವಿಜ್ಞಾನ ವಿಷಯದ ಮೊದಲನೇ ಅಧ್ಯಾಯದವಾದ ಸಸ್ಯಗಳಲ್ಲಿ ಪೋಷಣೆ ಈ ಅವಧಿಯಲ್ಲಿ ನಾವೇನೇನು ಕಲ್ತೀವಿ ಅನ್ನೋದನ್ನ ನೋಡೋಣ. ನಾವೇನು ಕಲ್ತೀವಿ? ಪೋಷಕಗಳು ಮತ್ತು ಪೋಷಣೆ ಅಂದ್ರೇನು, ಪೋಷಣೆಯ ವಿಧಗಳು ಯಾವುವು ಮತ್ತು ಸ್ವಪೋಷಣೆ ಅಂದ್ರೇನು, ಸ್ವಪೋಷಕಗಳು ಅಂದ್ರೇನು, ಸಸ್ಯಗಳಲ್ಲಿ ಆಹಾರ ತಯಾರಿಕೆ ಹೇಗಾಗುತ್ತೆ, ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಅಂದ್ರೇನು ಅಂತ ಇದುವರೆಗೂ ತಿಳಿದುಕೊಂಡ್ವಿ. ಈಗ ತಿಳಿದುಕೊಂಡ್ವಿ. ಇದ್ರ ಮಕ್ಕಳೇ, ಇದುವರೆಗೂ ಹಲವಾರು ವಿಷಯಗಳನ್ನು ನಾವು ತಿಳ್ಕೊಂಡಿದ್ದೀವಿ. ಈಗ ಅದರ ಮೇಲೆ ಒಂದು ಚಿಕ್ಕ ರಸಪ್ರಶ್ನೆ ಕಾರ್ಯಕ್ರಮವನ್ನು ಮಾಡೋಣವಾ? ಖಂಡಿತ. ಎಲ್ಲ ರೆಡಿ ಇದ್ದೀರಲ್ಲ? ಹಾಂ, ಸ್ಟಾರ್ಟ್ ಮಾಡೋಣವಾ? ರಸಪ್ರಶ್ನೆ ಮೊದಲನೇ ಪ್ರಶ್ನೆ 1, ಸಸ್ಯಗಳು ಆಹಾರ ತಯಾರಿಸುವ ಕ್ರಿಯೆ. ದ್ಯುತಿ ಸಂಶ್ಲೇಷಣೆ, ಬಾಷ್ಪ ವಿಸರ್ಜನೆ, ಸಾಗಾಣಿಕೆ, ಪರಪೋಷಣೆ. ಯಾವುದು ಸರಿಯಾದ ಉತ್ತರ? ವೆರಿ ಗುಡ್. ಯಾವುದು? ದ್ಯುತಿ ಸಂಶ್ಲೇಷಣೆ. ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀರಾ ಮಕ್ಕಳೇ. ಸಸ್ಯಗಳು ಆಹಾರ ತಯಾರಿಸುವ ಕ್ರಿಯೆ ದ್ಯುತಿ ಸಂಶ್ಲೇಷಣೆ. ಈಗ ಎರಡನೇ ಪ್ರಶ್ನೆಗೆ ಹೋಗೋಣವಾ? ಸೂರ್ಯರಶ್ಮಿಯನ್ನು ಹೀರುವ ಎಲೆಯ ಭಾಗ. ಸೂರ್ಯನ ಕಿರಣಗಳನ್ನು ಹೀರತಕ್ಕಂಥ ಎಲೆಯ ಭಾಗ ಯಾವುದು? ಎಲೆಯ ತೊಟ್ಟು, ಎಲೆಯ ಸಿರೆ, ಕ್ಲೋರೋಫಿಲ್, ಪತ್ರರಂಧ್ರ. ಯಾವುದು? ಸೂರ್ಯ ರಶ್ಮಿಯನ್ನು ಹೀರತಕ್ಕಂಥ ಎಲೆಯ ಭಾಗ ಯಾವುದು? ಯಾವುದು? ಕ್ಲೋರೋಫಿಲ್. ಸರಿಯಾದ ಉತ್ತರ ಕ್ಲೋರೋಫಿಲ್, ಸರಿಯಾದ ಉತ್ತರ ಮಕ್ಕಳೇ. ಮುಂದಿನ ಪ್ರಶ್ನೆಗೆ ಹೋಗೋಣವಾ? ಸಸ್ಯಗಳಲ್ಲಿ ಆಹಾರದ ಕಾರ್ಖಾನೆಗಳು ಯಾವುವು? ಸಸ್ಯದ ಯಾವ ಭಾಗನ ನಾವು ಆಹಾರದ ಕಾರ್ಖಾನೆ ಅಂತ ಕರಿತೀವಿ? ಎಲೆ, ಕಾಂಡ, ಬೇರು, ಪತ್ರರಂಧ್ರ. Very good. ಎಲೆಗಳು ಸಸ್ಯದ ಆಹಾರದ ಕಾರ್ಖಾನೆಗಳಾಗಿವೆ. ಮುಂದಿನ ಪ್ರಶ್ನೆಗೆ ಹೋಗೋಣವಾ? ನಾಲ್ಕನೇ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆಗಾಗಿ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯದ ಯಾವ ಭಾಗ ಒಳ ತೆಗೆದುಕೊಳ್ಳುತ್ತದೆ? ಸರಿಯಾದ ಉತ್ತರ ಯಾವುದು? ಪತ್ರರಂಧ್ರಗಳು. ವೆರಿ ಗುಡ್, ಎಲ್ಲರೂ ಸರಿಯಾಗಿ ಹೇಳಿದ್ರಿ. ಈಗ ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆಗಾಗಿ ಭೂಮಿಯಿಂದ ನೀರು ಮತ್ತು ಲವಣ ಹೀರುವುದು ಯಾವುದು? ಬೇರುರೋಮ, ಪತ್ರರಂಧ್ರ, ಎಲೆಯ ಸಿರೆಗಳು, ದಳಗಳು. ಸರಿಯಾದ ಉತ್ತರ ಯಾವುದು? ಬೇರುರೋಮ. ಸರಿಯಾದ ಉತ್ತರನೇ ನೀವು ನೀಡಿದ್ದೀರಾ ಮಕ್ಕಳೇ. ಮುಂದಿನ ಪ್ರಶ್ನೆ ನೋಡೋಣ. ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಸ್ಯಗಳು ಮುಖ್ಯವಾಗಿ ಇವುಗಳ ಮೂಲಕ ಒಳ ತೆಗೆದುಕೊಳ್ಳುತ್ತವೆ. ಬೇರು, ಎಲೆ, ಕಾಂಡ, ಹೂಗಳು. ಎಲೆಗಳ ಮುಖಾಂತರ ತೆಗೆದುಕೊಳ್ಳುತ್ತವೆ ಕಾರ್ಬನ್ ಡೈಆಕ್ಸೈಡನ್ನು. ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ವಾತಾವರಣಕ್ಕೆ ಬಿಡುಗಡೆಯಾಗತಕ್ಕಂಥ ಅನಿಲ ಯಾವುದು? ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ವಾತಾವರಣಕ್ಕೆ ಬಿಡುಗಡೆಯಾಗತಕ್ಕಂಥ ಅನಿಲ ಯಾವುದು? Very good, oxygen. ಸರಿಯಾದ ಉತ್ತರ ಆಕ್ಸಿಜನ್. ವಂದನೆಗಳು. ನನ್ನ ಹೆಸರು ಮಹೇಶ್ ಬಾಬು BC. ನಾನು ಸಹ ಶಿಕ್ಷಕನಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ OB Chudahalli, Bengaluru ದಕ್ಷಿಣ ವಲಯ 1 ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಧನ್ಯವಾದಗಳು.